ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಕರಾವಳಿ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವಾಗ ಯಕ್ಷಗಾನ ಬಯಲಾಟವನ್ನು ಹಾಡಿ ತೋರಿಸುವುದನ್ನು ಸಾಮಾನ್ಯವಾಗಿ ನೋಡಿರ್ಬೋದು. ಇಂತಹ ಯಕ್ಷಗಾನ ಬಯಲಾಟವು ಮಳೆಗಾಲದ ಸಮಯದಲ್ಲಿ ತುಂಬ ವಿರಳವಾಗಿ ಕಾಣಸಿಗುತ್ತೆ. ಅಂತಹ ಸಂದರ್ಭದಲ್ಲಿ ಕೆಲವೊಂದು ಮೇಳದವರು, ಸಾಮಾನ್ಯವಾಗಿ ಅವರಿಗೆ ಚಿಕ್ಕ ಮೇಳ ಅಂತ ಕರೀತೇವೆ, ಅವರು ಮನೆ ಮನೆಗೆ ಹೋಗಿ ಯಕ್ಷಗಾನ ಬಯಲಾಟವನ್ನು ನಡೆಸಿಕೊಡ್ತಾರೆ. ಅದೇ ರೀತಿ ಇವತ್ತು ನಮ್ಮ ಮನೆ ಕಡೆಗೆ ಯಕ್ಷಗಾನ ಮೇಳದವರು ಬಂದಿದ್ದರು. ಮನೆ ಮನೆಗೆ ಯಕ್ಷಗಾನ ನಡೆಸುವವರು ಸಾಮಾನ್ಯವಾಗಿ ಬೆಳ್ ಸಂಜೆ ಆರು ಗಂಟೆಗೆ ಶುರು ಮಾಡಿದರೆ ರಾತ್ರಿ ಹತ್ತು ಗಂಟೆಯ ತನಕ ನಡೆಸ್ತಾರೆ. ಕೊನೆಗೆ ಒಂದು ಮನೆಯಲ್ಲಿ ಮಂಗಲ ಮಾಡಿ ಅಂದಿನ ಯಕ್ಷಗಾನವನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ನಾವು ನಮ್ಮ ಕೈಲಾಗುವಂತಹ ಕಾಣಿಕೆಯನ್ನು ನೀಡಿ ಅವರಿಗೆ ಸಹಕರಿಸಬಹುದು.
ಎಲ್ಲಿಗೆ ಹೋಗುವೆ ಭಾಗ್ಯ ಸಂಪನ್ನನೇ ಎನ್ನಗಲುವೆಯ?
ಓ ಭಾಗ್ಯ ಸಂಪನ್ನ, ಅಗಲುವಿರಾ
ಆ ಎಲ್ಲಿಗೆ ಹೋಗುವೆ ಭಾಗ್ಯ ಸಂಪನ್ನನೇ ಎನ್ನಗಲುವೆ?
ಅಗಲುವಿರಾ?
ಲಕ್ಷ್ಮೀ ವಲ್ಲಭ ನುಡಿದಯದಿ
ದಯದಿಂದ ನುಡಿಯಬೇಕು.
ತರವಲ್ಲವ ನಿಲ್ಲೆನು ಲಕ್ಷ್ಮೀ ವಲ್ಲಭ ನುಡಿದಯದಿ, ಎಲ್ಲಿಗೆ ಹೋಗುವೆ ಭಾಗ್ಯ ಸಂಪನ್ನನೇ? ಆ
ಲಕ್ಷ್ಮೀ ವಲ್ಲಭ, ಗೋಪಿಕೆಯರಾದ ನಾವೆಲ್ಲರೂ ಬಂದು ನೀವು ಏರಿ ಹೋಗುತ್ತಿರುವಂತಹ ರಥಕ್ಕೆ ಅಡ್ಡವಾಗಿ ನಿಲ್ಲುವುದಕ್ಕೂ ಕಾರಣವಿದೆ.
ಗೋಪಿಕೆಯರೇ, ಆ ಏನು?
ಅರೆ ಗಳಿಗೆಯೂ ನಮ್ಮನ್ನು ಬಿಟ್ಟಿದ್ದವರಲ್ಲ, ಕ್ಷಣ ಕ್ಷಣದಲ್ಲಿಯೂ ಅವನ್ನು ಮಾತನಾಡಿಸುತ್ತಾ ಇದ್ದವರು.
ಹ್ಮ್ ಆ ಹ್ಮ್
ಆದರೆ ಇಂದು ಹಾಗಲ್ಲ, ಎಲ್ಲವೂ ವ್ಯತಿರಿಕ್ತವಾಗಿ ಕಂಡು ಬರ್ತಾ ಇದೆ.
ಆ ಹ್ಮ್
ರಥವನ್ನು ಏರಿದ್ದೀರಿ, ಬೇಕಾದಷ್ಟು ವಸ್ತುಗಳನ್ನು ತುಂಬಿಸಿಕೊಂಡಿದ್ದೀರಿ, ಜೊತೆಗೆ ಬಲರಾಮ ದೇವರು ಇದ್ದಾರೆ, ಮತ್ತೊಂದು ಹೊಸ ಮುಖವನ್ನು ಕಾಣುತ್ತಾ ಇದ್ದೇವೆ.
ಆ ಹ್ಮ್ ಆ
ಇದೆಲ್ಲವನ್ನು ಗಮನಿಸಿದಾಗ ಗೋಪಿಕೆಯರಾದ ನಮ್ಮನ್ನು ಎಲ್ಲಿ ನೀವು ಅಗಲಿ ಹೋಗುತ್ತೀರೋ ಎನ್ನುವ ಹಾಗೆ ನಮ್ಮ ಭಾವನೆ.
ಹ್ಮ್ ಆ ಓ
ದೇವರೇ, ಈ ಹೊರಟ ವಿಚಾರವನ್ನಾದ್ರೂ ನಮ್ಮಲ್ಲಿ ಹೇಳಬಾರದೆ?
ಓ ಬಾಲೆಯರೇ,
ಹ್ಮ್
ಬಲಯರುಗಳೇ ಕೇಳಿ ದುಃಖಿಸದಿರಿಗೆದೆ ಕೇಳಿ ಧೈರ್ಯವ ತಾಳೆ.
ಹ್ಮ್
ಗೋಕುಲದ ಲಯದಲ್ಲಿ ದೋಷವ ತಾಳಿರಿ ನೀವು ಬಾಲೆಯರುಗಳು.
ಓ ಬಾಲೆಯರೇ, ಹೊರಟು ನಿಂತಹ ನಮ್ಮನ್ನು ತಡೆದು ನಿಲ್ಲಿಸಿದ್ದೀರಿ.
ದೇವ್ರೇ, ಹ್ಮ್, ನಿಜ.
ಪ್ರಶ್ನೆಗಳನ್ನೇ ಕೇಳುತ್ತಾ ಇದ್ದೀರಿ, ಎಲ್ಲಿ ಹೋಗುವುದು ನಮ್ಮನ್ನು ಬಿಟ್ಟು ಎನ್ನುವ ಹಾಗೆ.
ಹಾ, ಹ್ಮ್, ಮಧುರೆಗೆ ಅಂದ್ರೆ?
ನಾವು ಹೋಗುತ್ತಿರುವುದು ಮಧುರಾಪುರಕ್ಕೆ. ಹೌದು, ಅಲ್ಲಿ ನನ್ನ ಮಾವನಾದಂತಹ ಕಂಸ ಒಂದು ಬಿಲ್ಲ ಹಬ್ಬವನ್ನು ಆಯೋಜಿಸಿದ್ದಾನೆ.
ಹ್ಮ್ ಹ್ಮ್ ಹಾ, ಹ್ಮ್, ಮೂರು ದಿವಸ ನಿಮ್ಮನ್ನು ಬಿಟ್ಟಿರಬೇಕೇ ನಾವು?
ಇಂದು ಹೋಗುವುದು, ನಾಳೆ ಕಾರ್ಯಕ್ರಮ, ನಾಡಿದ್ದು ಮುಗಿಸಿ ಬರ್ತೇವೆ. ಹೌದು,
ನಮ್ಮಿಂದ ಕಷ್ಟ ಸಾಧ್ಯ, ನಾವು ಜೊತೆಗೆ ಬರ್ತೇವೆ.
ಆಗುವುದಿಲ್ಲ, ಅಲ್ಲಿಗೆ ನಮಗೆ ಮಾತ್ರ ಆಹ್ವಾನ ಇರುವುದು.
ಹ್ಮ್, ನಿಮ್ಮನ್ನು ಬಿಟ್ಟಿರುವುದಕ್ಕೆ ನಮ್ಮಿಂದ ಸಾಧ್ಯವಿಲ್ವಲ್ಲ.
ಅದಕ್ಕೊಂದು ಹಾದಿ ಸೂಚಿಸಬೇಕಾ?
ಯಾವ ರೀತಿ?
ನಿಮ್ಮಲ್ಲಿಯೇ ಒಬ್ಬಳಾಕೆಗೆ ನನ್ನಂತಹ ವೇಷವನ್ನು ತೊಡಿಸಿ ಇಂದಿನಿಂದ ಮೂರು ದಿನ ನಿಮ್ಮದು ಅಖಂಡ ಭಜನೆ.
ಹ್ಮ್ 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 ಹಾ, ಹೌದೇ?
ಮೂರನೇ ದಿನ ಬರ್ತೇನಲ್ಲ, ಆಮೇಲೆ ವೇಷ ತೆಗೆಸಿದ್ರೆ ಆಯ್ತು. ಹ್ಮ್ ಆ
ಆಗಲಂತೆ. ಬಲರಾಮ ಕೃಷ್ಣರು ಮತ್ತೊಮ್ಮೆ ನೀವು ಜೊತೆಯಾಗಿ ಬರುವಂತಹ ಚಂದವನ್ನು ಕಾಣುವುದಕ್ಕೆ ಬೇಕಾಗಿ ನಮ್ಮ ಮನೆಯ ಬಾಗಿಲನ್ನು, ಮನದ ಬಾಗಿಲನ್ನು ತೆರೆದು ನಿಮ್ಮ ಬರೋಣದ ನಿರೀಕ್ಷೆಯಲ್ಲಿ ನಾವಿರ್ತೇವಂತೆ.
ಆ ಹ್ಮ್ ಹಾಗೆ ಆಗಲಿ.
ಬರ್ತಾ ಬರ್ಪನೆ ಬರ್.
ಓ ಸರಿ. ಹೌದು.